ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ Udyoga soudha ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ವಿವಿಧ ಹನ್ನೊಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೇಮಕಾತಿ ನಡೀತಾ ಇದೆ. ನೋಡಿ, ಟೋಟಲ್ ಆಗಿ ಹನ್ನೊಂದು ಬ್ಯಾಂಕ್ಗಳಲ್ಲಿ ನೇಮಕಾತಿ ನಡೀತಾ ಇದೆ. ಆರು ಸಾವಿರದ ಎರಡು ನೂರ ಹದಿನೈದು ಹುದ್ದೆಗಳಿದ್ದಾವೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ನಲವತ್ತೆಂಟು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಹಾಗೆ ಸರ್ಕಾರಿ ಬ್ಯಾಂಕ್ಗಳಾಗಿರ್ತವೆ ನೋಡಿ. ಹನ್ನೊಂದು ಬ್ಯಾಂಕ್ಗಳು ಕೂಡ ಸರ್ಕಾರಿ ಬ್ಯಾಂಕ್ಗಳಾಗಿರ್ತವೆ. ಇನ್ನು probationary officer, management trainee, specialist officer, clerk ಹಾಗೂ ಇನ್ನೂ ಉಳಿದಂಥ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಭಾರತದ ಪ್ರಮುಖ ಹನ್ನೊಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಆರು ಸಾವಿರದ ಎರಡು ನೂರ ಹದಿನೈದು ಹುದ್ದೆಗಳಿಗೆ ಏನು ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ ನೋಡಿ. ಇನ್ನು friends, probationary officer, P O, management trainee ಹುದ್ದೆಗಳು ನೋಡಿ ಐದು ಸಾವಿರದ ಎರಡು ನೂರ ಎಂಟು ಹುದ್ದೆಗಳಿದ್ದಾವೆ. ಸ್ಪೆಷಲಿಸ್ಟ್ ಆಫೀಸರ್ ಮತ್ತು ಕ್ಲರ್ಕ್ ನೋಡಿ ಒಂದು ಸಾವಿರದ ಏಳು ಹುದ್ದೆಗಳಿದ್ದಾವೆ. ಟೋಟಲ್ ಆಗಿ ಆರು ಸಾವಿರದ ಎರಡು ನೂರ ಹದಿನೈದು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಹಾಗೆ ಇನ್ನು ಭಾರತದ ಹನ್ನೊಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಬ್ಯಾಂಕ್ಗಳ ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ನೋಡಿ, Bank of Baroda, Bank of India, Bank of Maharashtra, Canara Bank, Central Bank of India, Indian Bank ಹಾಗೂ Indian Overseas Bank, Punjab National Bank, Punjab and Sind Bank ಹಾಗೂ ಯುಕೋ ಬ್ಯಾಂಕ್ ಮತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗಳಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಹಾಗೆ ಇನ್ನು ವೇತನವನ್ನು ನೋಡೋದಾದರೆ ನಲವತ್ತೆಂಟು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹಾಗೆ T A T A D A ಮತ್ತು ಎಚ್ ಆರ್ ಎ, ವೈದ್ಯಕೀಯ ಸೌಲಭ್ಯ, ಪಿಂಚಣಿ, ಇತರೆ ಸರ್ಕಾರಿ ಪ್ರಯೋಜನಗಳು ಕೂಡ ಇರ್ತವೆ. ಇನ್ನು ಅರ್ಹತೆ ಮತ್ತು ಮಾನದಂಡಗಳನ್ನು ನೋಡೋದಾದರೆ ಇಲ್ಲಿ ನೋಡಿ, ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಇನ್ನು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಪಿ ಯು ಸಿ ಮತ್ತು ಯಾವುದೇ ಡಿಗ್ರಿ ಮಾಡಿರಬೇಕಾಗತ್ತೆ, ಅಥವಾ B E, B Tech, M B A, L L B, C A ಮತ್ತು ಪಿ ಜಿ ಮಾಡಿದರೂ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಫೀಸ್ ಮತ್ತು ಪಾವತಿ ವಿಧಾನವನ್ನು ನೋಡೋದಾದರೆ ಎಸ್ ಸಿ ಎಸ್ ಟಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದುನೂರ ಎಪ್ಪತ್ತೈದು ರೂಪಾಯಿ ಇದ್ದರೆ ಇತರೆ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಇರುತ್ತೆ. ಆನ್ಲೈನ್ ಮೂಲಕ debit card, credit card, net banking ಅಥವಾ ಯು ಪಿ ಐ ಮೂಲಕ ನೀವು ಅರ್ಜಿ ಶುಲ್ಕವನ್ನು ಪೇ ಮಾಡಬಹುದಾಗಿರುತ್ತೆ. ಇನ್ನು ನೋಡಿ ಫ್ರೆಂಡ್ಸ್, ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಪ್ರಾಥಮಿಕ ಪರೀಕ್ಷೆ ನೋಡಿ ಪ್ರಿಲಿಮ್ಸ್ ಇರುತ್ತೆ. ಇಂಗ್ಲೀಷ್ ಮೂವತ್ತು ಪ್ರಶ್ನೆಗಳು, ಕ್ವಾಂಟಿಟೇಟಿವ್ ಮತ್ತು ಅಪ್ಟಿಟ್ಯೂಡ್ ಮೂವತ್ತೈದು ಪ್ರಶ್ನೆಗಳಿರ್ತವೆ, ರೀಸನಿಂಗ್ ಮೂವತ್ತೈದು ಪ್ರಶ್ನೆಗಳು, ಒಟ್ಟು ನೂರು ಅಂಕಗಳು ಅರವತ್ತು ನಿಮಿಷಕ್ಕೆ ಇರುತ್ತೆ. ಹಾಗೆ ಇನ್ನು ಮುಖ್ಯ ಪರೀಕ್ಷೆ ನೋಡಿ, ಇಂಗ್ಲೀಷ್ ಎಸ್ಸೆ ಮತ್ತು ಕಾಂಪ್ರಿಹೆನ್ಷನ್ ಹಾಗೂ ಡೇಟಾ ಡೇಟಾ ಎಂಟ್ರಿ ಮತ್ತು ಲಾಜಿಕಲ್ ರೀಸನಿಂಗ್ ಇರುತ್ತೆ ನೋಡಿ. ಓವರ್ ನೆಸ್ ಇರುತ್ತೆ. ಟೋಟಲಾಗಿ ಎರಡುನೂರು ಅಂಕಗಳಿರ್ತವೆ. ಸಂದರ್ಶನ ಸೇರಿ ಒಟ್ಟು ನೂರು ಅಂಕಗಳು. ಹಾಗೆ ಇನ್ನು ಫ್ರೆಂಡ್ಸ್, ಪ್ರಾಯೋಗಿಕ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ ನೋಡಿ ಎಸ್ ಒ ಹುದ್ದೆಗಳಿಗೆ. ಇನ್ನು ಫ್ರೆಂಡ್ಸ್, ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು I B P ಎಸ್ನ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಕೆ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ನೋಡಿ. ಇನ್ನು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ನೋಡಿ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ಐದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನು ಫ್ರೆಂಡ್ಸ್, ಪ್ರಿಪರೇಷನ್ ಟಿಪ್ಸನ್ನು ನೋಡೋದಾದರೆ ಪ್ರಾಥಮಿಕ ಪರೀಕ್ಷೆಗೆ ಕ್ವಿಕ್ ಮ್ಯಾಥ್ ಮತ್ತು ರೀಸನಿಂಗ್ ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಮುಖ್ಯ ಪರೀಕ್ಷೆಗೆ ಕರೆಂಟ್ ಅಫೇರ್ಸ್ ಮತ್ತು ಬ್ಯಾಂಕಿಂಗ್ ಅವೇರ್ನೆಸ್ ಗಮನಿಸಬೇಕಾಗುತ್ತೆ. ಹಾಗೆ ಸಂದರ್ಶನಕ್ಕೆ ಸಾಮಾನ್ಯ ಜ್ಞಾನ ಮತ್ತು ಸಂವಹನ ಕೌಶಲ್ಯ ಸುಧಾರಿಸ್ಕೊಳ್ಬೇಕಾಗುತ್ತೆ ನೋಡಿ. ಈ ರೀತಿಯಾಗಿರುತ್ತೆ. ಹಾಗೆ ಇನ್ನು ಸೂಚನೆಗಳನ್ನು ನೋಡೋದಾದರೆ ದಾಖಲೆ ಪರಿಶೀಲನೆಯನ್ನು ನೋ ಮಾಡೋದಾದರೆ ಇಲ್ಲಿ ನೋಡಿ, ಎಸ್ ಎಸ್ ಎಲ್ ಸಿ ಪದವಿ ಪ್ರಮಾಣ ಪತ್ರ I D ಪ್ರೂಫನ್ನು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಫೋಟೋ ಸಹಿ ಸ್ಪಷ್ಟವಾದ ಡಿಜಿಟಲ್ ಕಾಪಿ ಇರಲಿ. ಹಾಗೆ ಮೇಂಟೆನೆನ್ಸ್ ಫೀಸು ಸಬ್ಮಿಟ್ ಮಾಡಿದ ನಂತರ ರೀಪ್ರಿಂಟನ್ನು ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ ನೋಡಿ. ನೋಡಿ, ಈ ರೀತಿಯಾಗಿ ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ನೋಡಿ, ವಿವಿಧ ಹನ್ನೊಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಟೋಟಲಾಗಿ ಹನ್ನೊಂದು ಬ್ಯಾಂಕ್ಗಳಲ್ಲಿ ನೇಮಕಾತಿ ನಡೀತಾ ಇದೆ. ಆರು ಸಾವಿರದ ಎರಡು ನೂರ ಹದಿನೈದು ಹುದ್ದೆಗಳಿದ್ದಾವೆ ನೋಡಿ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದು. ನಲವತ್ತೆಂಟು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಹಾಗೆ ಸರ್ಕಾರಿ ಬ್ಯಾಂಕ್ಗಳಾಗಿರ್ತವೆ ನೋಡಿ. ಹನ್ನೊಂದು ಬ್ಯಾಂಕ್ಗಳು ಕೂಡ ಸರ್ಕಾರಿ ಬ್ಯಾಂಕ್ಗಳಾಗಿರ್ತವೆ. ಇನ್ನು probationary officer, management trainee, specialist officer, clerk ಹಾಗೂ ಇನ್ನೂ ಉಳಿದಂಥ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ಭಾರತದ ಪ್ರಮುಖ ಹನ್ನೊಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ಆರು ಸಾವಿರದ ಎರಡು ನೂರ ಹದಿನೈದು ಹುದ್ದೆಗಳಿಗೆ ಏನು ಅರ್ಜಿಗಳನ್ನು ಆಹ್ವಾನ ಮಾಡಲಾಗಿದೆ ನೋಡಿ. ಇನ್ನು friends, probationary officer, P O, management trainee ಹುದ್ದೆಗಳು ನೋಡಿ ಐದು ಸಾವಿರದ ಎರಡು ನೂರ ಎಂಟು ಹುದ್ದೆಗಳಿದ್ದಾವೆ. ಸ್ಪೆಷಲಿಸ್ಟ್ ಆಫೀಸರ್ ಮತ್ತು ಕ್ಲರ್ಕ್ ನೋಡಿ ಒಂದು ಸಾವಿರದ ಏಳು ಹುದ್ದೆಗಳಿದ್ದಾವೆ. ಟೋಟಲಾಗಿ ಆರು ಸಾವಿರದ ಎರಡು ನೂರ ಹದಿನೈದು ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಹಾಗೆ ಇನ್ನು ಭಾರತದ ಹನ್ನೊಂದು ಸರ್ಕಾರಿ ಬ್ಯಾಂಕ್ಗಳಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಬ್ಯಾಂಕ್ಗಳ ಡೀಟೇಲ್ಸನ್ನು ಕೂಡ ಕೊಟ್ಟಿದ್ದಾರೆ. ಮೊದಲಿಗೆ ನೋಡಿ, Bank of Baroda, Bank of India, Bank of Maharashtra, Canara Bank, Central Bank of India, Indian Bank ಹಾಗೂ Indian Overseas Bank, Punjab National Bank, Punjab and Sind Bank ಹಾಗೂ ಯುಕೋ ಬ್ಯಾಂಕ್ ಮತ್ತು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗಳಲ್ಲಿ ನೇಮಕಾತಿ ನಡೀತಾ ಇದೆ ನೋಡಿ. ಹಾಗೆ ಇನ್ನು ವೇತನವನ್ನು ನೋಡೋದಾದರೆ ನಲವತ್ತೆಂಟು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಹಾಗೆ T A T A D A ಮತ್ತು ಎಚ್ ಆರ್ ಎ, ವೈದ್ಯಕೀಯ ಸೌಲಭ್ಯ, ಪಿಂಚಣಿ, ಇತರೆ ಸರ್ಕಾರಿ ಪ್ರಯೋಜನಗಳು ಕೂಡ ಇರ್ತವೆ. ಇನ್ನು ಅರ್ಹತೆ ಮತ್ತು ಮಾನದಂಡಗಳನ್ನು ನೋಡೋದಾದರೆ ಇಲ್ಲಿ ನೋಡಿ, ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ಮತ್ತು ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. ಆದಷ್ಟು ನಿಮ್ಮ ವಯಸ್ಸಿನ ಲೆಕ್ಕಾಚಾರ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ.
ಇನ್ನು ಈ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ಪಿ ಯು ಸಿ ಮತ್ತು ಯಾವುದೇ ಡಿಗ್ರಿ ಮಾಡಿರಬೇಕಾಗತ್ತೆ, ಅಥವಾ B E, B Tech, M B A, L L B, C A ಮತ್ತು ಪಿ ಜಿ ಮಾಡಿದರೂ ನೀವು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಫೀಸ್ ಮತ್ತು ಪಾವತಿ ವಿಧಾನವನ್ನು ನೋಡೋದಾದರೆ ಎಸ್ ಸಿ ಎಸ್ ಟಿ ಅಂಗವಿಕಲ ಅಭ್ಯರ್ಥಿಗಳಿಗೆ ಒಂದುನೂರ ಎಪ್ಪತ್ತೈದು ರೂಪಾಯಿ ಇದ್ದರೆ ಇತರೆ ಅಭ್ಯರ್ಥಿಗಳಿಗೆ ಎಂಟುನೂರ ಐವತ್ತು ರೂಪಾಯಿ ಇರುತ್ತೆ. ಆನ್ಲೈನ್ ಮೂಲಕ debit card, credit card, net banking ಅಥವಾ ಯು ಪಿ ಐ ಮೂಲಕ ನೀವು ಅರ್ಜಿ ಶುಲ್ಕವನ್ನು ಪೇ ಮಾಡಬಹುದಾಗಿರುತ್ತೆ. ಇನ್ನು ನೋಡಿ ಫ್ರೆಂಡ್ಸ್, ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಇಲ್ಲಿ ನೋಡಿ, ಪ್ರಾಥಮಿಕ ಪರೀಕ್ಷೆ ನೋಡಿ ಪ್ರಿಲಿಮ್ಸ್ ಇರುತ್ತೆ. ಇಂಗ್ಲೀಷ್ ಮೂವತ್ತು ಪ್ರಶ್ನೆಗಳು, ಕ್ಯಾಂಡಿಡೇಟ್ ಮತ್ತು ಅಪ್ಟಿಟ್ಯೂಡ್ ಮೂವತ್ತೈದು ಪ್ರಶ್ನೆಗಳಿರ್ತವೆ, ರೀಸನಿಂಗ್ ಮೂವತ್ತೈದು ಪ್ರಶ್ನೆಗಳು, ಒಟ್ಟು ನೂರು ಅಂಕಗಳು ಅರವತ್ತು ನಿಮಿಷಕ್ಕೆ ಇರುತ್ತೆ. ಹಾಗೆ ಇನ್ನು ಮುಖ್ಯ ಪರೀಕ್ಷೆ ನೋಡಿ, ಇಂಗ್ಲೀಷ್, ಎಸ್ಸೆ ಮತ್ತು ಕಾಂಪ್ರಿಹೆನ್ಷನ್ ಹಾಗೂ ಡೇಟಾ ಡೇಟಾ ಎಂಟ್ರಿ ಮತ್ತು ಲಾಜಿಕಲ್ ರೀಸನಿಂಗ್ ಇರುತ್ತೆ ನೋಡಿ. ಓವರ್ ನೆಸ್ ಇರುತ್ತೆ. ಒಟ್ಟು ಟೋಟಲಾಗಿ ಎರಡುನೂರು ಅಂಕಗಳಿರ್ತವೆ. ಸಂದರ್ಶನ ಸೇರಿ ಒಟ್ಟು ನೂರು ಅಂಕಗಳು. ಹಾಗೆ ಇನ್ನು ಫ್ರೆಂಡ್ಸ್, ಪ್ರಾಯೋಗಿಕ ಪರೀಕ್ಷೆ ಮತ್ತು ಸಂದರ್ಶನ ಇರುತ್ತೆ ನೋಡಿ ಎಸ್ ಒ ಹುದ್ದೆಗಳಿಗೆ. ಇನ್ನು ಫ್ರೆಂಡ್ಸ್, ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು I B P ಎಸ್ನ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಕೆ ನೇರ ಲಿಂಕು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ನೋಡಿ. ಇನ್ನು ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ನೋಡಿ, ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ಐದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಆಗಿರುತ್ತೆ. ಇನ್ನು ಫ್ರೆಂಡ್ಸ್, ಪ್ರಿಪರೇಷನ್ ಟಿಪ್ಸನ್ನು ನೋಡೋದಾದರೆ ಪ್ರಾಥಮಿಕ ಪರೀಕ್ಷೆಗೆ ಕ್ವಿಕ್ ಮ್ಯಾಥ್ ಮತ್ತು ರೀಸನಿಂಗ್ ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ. ಮುಖ್ಯ ಪರೀಕ್ಷೆಗೆ ಕರೆಂಟ್ ಅಫೇರ್ಸ್ ಮತ್ತು ಬ್ಯಾಂಕಿಂಗ್ ಅವೇರ್ನೆಸ್ ಗಮನಿಸಬೇಕಾಗುತ್ತೆ. ಹಾಗೆ ಸಂದರ್ಶನಕ್ಕೆ ಸಾಮಾನ್ಯ ಜ್ಞಾನ ಮತ್ತು ಸಂವಹನ ಕೌಶಲ್ಯ ಸುಧಾರಿಸ್ಕೊಳ್ಬೇಕಾಗುತ್ತೆ ನೋಡಿ, ಈ ರೀತಿಯಾಗಿರುತ್ತೆ. ಹಾಗೆ ಇನ್ನು ಸೂಚನೆಗಳನ್ನು ನೋಡೋದಾದರೆ ದಾಖಲೆ ಪರಿಶೀಲನೆಯನ್ನು ನೋ ಮಾಡೋದಾದರೆ ಇಲ್ಲಿ ನೋಡಿ, ಎಸ್ ಎಸ್ ಎಲ್ ಸಿ ಪದವಿ ಪ್ರಮಾಣಪತ್ರ, I D ಪ್ರೂಫನ್ನು ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಫೋಟೋ ಸಹಿ ಸ್ಪಷ್ಟವಾದ ಡಿಜಿಟಲ್ ಕಾಪಿ ಇರಲಿ. ಹಾಗೆ ಮೇಂಟೆನೆನ್ಸ್ ಫೀಸು ಸಬ್ಮಿಟ್ ಮಾಡಿದ ನಂತರ ರೀಪ್ರಿಂಟನ್ನು ಮಾಡಿಕೊಂಡು ಇಟ್ಕೊಳ್ಬೇಕಾಗತ್ತೆ ನೋಡಿ. ನೋಡಿ, ಈ ರೀತಿಯಾಗಿ ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟಿಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ.